ಸ್ನೇಹಿತರೆ, ಕೆಲವೊಮ್ಮೆ ನಮಗೆ ತಡೆಯೋದಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಅನ್ನೋಷ್ಟರ ಮಟ್ಟಕ್ಕೆ ಕಷ್ಟಗಳು ಬಂದ್ಬಿಡುತ್ತೆ. ಈ ಕಷ್ಟಗಳಿಂದ ಹೊರಬರೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇರಲ್ಲ. ಒಂದು ಕಷ್ಟ ಮುಗೀತು ಅನ್ನೋಷ್ಟರಲ್ಲೇ ಇನ್ನೊಂದು ಕಷ್ಟ ಬೆನ್ಬಿಡದೆ ಕಾಡ್ತಾ ಇರುತ್ತೆ. ಹಣದ ಸಮಸ್ಯೆ ಆಗಿರ್ಬೋದು, ಕುಟುಂಬದ ಸಮಸ್ಯೆ ಆಗಿರ್ಬೋದು, ಮಕ್ಕಳ ಸಮಸ್ಯೆ ಆಗಿರ್ಬೋದು, ಅಕ್ಕಪಕ್ಕದವರಿಂದ ಆಗ್ತಿರುವಂಥ ತೊಂದರೆಗಳಾಗಿರ್ಬೋದು, ಜಗಳಗಳು, ವ್ಯಾಪಾರದಲ್ಲಿ ಧನನಷ್ಟ ಆಗ್ತಾ ಇರುವಂಥದ್ದು, ವೃತ್ತಿ ಬದುಕಿನಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇರೋದು, ನೆಮ್ಮದಿ ಇಲ್ಲದೆ ಇರೋ ರೀತಿ, ಹೀಗೆ ಸಾಕಷ್ಟು ರೀತಿಯ ಕಷ್ಟಗಳು ನಿಮಗೆ ಬಂದೊದಗುತ್ತೆ. ಯಾಕಪ್ಪ ದೇವರೇ ನನಗೇ ಈ ರೀತಿ ಕಷ್ಟ ಕೊಡ್ತಾ ಇದೀಯಾ, ಏನಾಗಿದೆ ಅಂತ ಕೆಲವೊಮ್ಮೆ ನೀವು ತುಂಬ ಆಲೋಚನೆಗೀಡಾಗ್ಬಿಡ್ತೀರ. ಅಂದರೆ ಯಾರಾದರೂ ನಮ್ಮ ಮೇಲೆ ಕೆಟ್ಟ ದೃಷ್ಟಿ ಮಾಡಿಬಿಟ್ಟಿದಾರೋ ಏನೋ, ಯಾರಾದರೂ ನಮ್ಮ ಮೇಲೆ ಹೊಟ್ಟೆ ಕಿಚ್ಚಿಗೆ ಮಾಟ ಮಂತ್ರಗಳನ್ನು ಮಾಡಿಬಿಟ್ಟಿದಾರೋ ಏನೋ, ನಮ್ಮ ಏಳಿಗೆಯನ್ನು ಸಹಿಸೋದಿಕ್ಕಾಗದೆ ನಮ್ಮ ಮೇಲೆ ದ್ವೇಷ ಕಾರ್ಬಿಟ್ಟು ಈ ರೀತಿ ಮಾಡಿದಾರೋ ಏನೋ, ಕುಟುಂಬದವ್ರು ಮಾಡಿರ್ಬೋದು, ಅಥವಾ ವ್ಯಾವಹಾರಿಕವಾಗಿ ಯಾರಾದರೂ ದ್ವೇಷ ಕಟ್ಕೊಂಡು ಈ ರೀತಿ ಮಾಡಿದರು, ಹೀಗೆ ತುಂಬ ಗೊಂದಲಗಳು ನಮಗೆ ಬರೋದಕ್ಕೆ ಶುರುವಾಗ್ಬಿಡುತ್ತೆ. ಹೇಗೆ ಈ ಸಮಸ್ಯೆಗಳಿಂದ ಹೊರಬರೋದು ಅಂತ ಗೊತ್ತಾಗೋದಿಲ್ಲ. ಕಂಡ ಕಂಡ ದೇವಾಲಯಗಳಿಗೆ ಹೋಗಿ ದೇವರ ಮೊರೆ ಹೋಗ್ತೀರಾ, ಆದರೂ ಕೂಡ ಸಮಸ್ಯೆಗಳು ತೀರ್ತಾ ಇಲ್ಲ. ಜ್ಯೋತಿಷ್ಯ ಶಾಸ್ತ್ರದವ್ರ ಹತ್ರ ಹೋಗಿ ಜ್ಯೋತಿಷ್ಯವನ್ನು ಕೂಡ ಕೇಳ್ತೀರಾ, ಆದರೂ ಕೂಡ ನಿಮಗೆ ಪರಿಹಾರ ಸಿಗ್ತಾ ಇಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತಂದರೆ ನಾನಿವತ್ತು ತಿಳಿಸ್ಕೊಡುವಂಥ ಅದ್ಭುತವಾದಂಥ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಭಾನುವಾರದ ದಿನ ಸೂರ್ಯ ಅಸ್ತದ ಸಮಯದ ನಂತರ, ಅಂದರೆ ಸೂರ್ಯಾಸ್ತವಾದ ನಂತರವಷ್ಟೇ ಇದನ್ನು ಮಾಡ್ಕೊಳ್ಬೇಕಾಗುತ್ತೆ ಈ ಪರಿಹಾರವನ್ನು. ಅದ್ಭುತವಾದಂತಹ ಬದಲಾವಣೆಯನ್ನು ನೋಡ್ತೀರಾ. ಒಮ್ಮೆ ಮಾಡಿಕೊಂಡ್ರೇ ನಿಮ್ಮ ಮನಸ್ಸಲ್ಲಿರುವಂಥ ಗೊಂದಲಗಳು, ಚಂಚಲತೆಗಳು ಎಲ್ಲವೂ ಕೂಡ ದೂರವಾಗಿ ಮನಸ್ಸು ನಿರಾಳವಾಗುತ್ತೆ. ಸಮಸ್ಯೆಗಳೆಲ್ಲ ಮಂಜಿನಂತೆ ಕರಗೋಗುತ್ತೆ. ಅದ್ಭುತವಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ಕಾಳು ಮೆಣಸಿಗೆ ಅಷ್ಟೊಂದು ಶ್ರೇಷ್ಠತೆ ಇದೆ. ಕಾಳು ಮೆಣಸಿನ ಪರಿಹಾರವನ್ನು ನಾವು ಮಾಡಿಕೊಂಡಿದ್ದೇ ಆದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಸಮಸ್ಯೆಗಳು ದೂರವಾಗಿ ಏಳಿಗೆಯನ್ನು ನೋಡ್ತೀರಾ. ಈ ಪರಿಹಾರದಿಂದ ಕೇವಲ ಸಮಸ್ಯೆಗಳಷ್ಟೇ ಅಲ್ಲ ದೂರ ಆಗೋದಿಲ್ಲ, ಧನಲಾಭವಾಗುತ್ತೆ, ಧನಾಕರ್ಷಣೆಯಾಗುತ್ತೆ, ನಾನಾ ಮೂಲಗಳಿಂದ ಧನಲಾಭವಾಗುತ್ತೆ. ವೃತ್ತಿ ಜೀವನದಲ್ಲಿ ಅತ್ಯಂತ ಎತ್ತರದ ಶಿಖರಕ್ಕೆ ಹೋಗ್ತೀರ, ಅಂದರೆ ತುಂಬ ಪ್ರಗತಿಯನ್ನು ಹೊಂದುತ್ತೀರಾ. ವ್ಯಾಪಾರ ವಹಿವಾಟು ಏನಾದರೂ ನಿಮ್ಮಲ್ಲಿ ಇತ್ತು ಅಂದರೆ ಅಧಿಕ ಲಾಭವನ್ನು ನೋಡ್ತೀರಾ. ಕುಟುಂಬ ವರ್ಗದಲ್ಲಿ ಕ್ಷೇಮ ಸೌಖ್ಯವನ್ನು ಕಾಣ್ತೀರಾ, ಮಕ್ಕಳಲ್ಲಿ ಏಳಿಗೆಯನ್ನು ಕಾಣ್ತೀರಾ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಒಂದು ಪರಿಹಾರ ನಿಮ್ಮ ಸಕಲ ಕಷ್ಟಗಳನ್ನು ಕೂಡ ದೂರ ಮಾಡುವಂಥ ಅದ್ಭುತವಾದಂಥ ಪರಿಹಾರ ಅಂತ ಹೇಳಲಾಗುತ್ತೆ. ಈ ಕಾಳು ಮೆಣಸಿನ ಪರಿಹಾರ ಪರಿಹಾರ ಶಾಸ್ತ್ರದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಪರಿಹಾರ ಅಂತಲೇ ನಮಗೆ ತಿಳಿಸ್ಕೊಟ್ಟಿದ್ದಾರೆ.
ಅದ್ಭುತವಾದಂತಹ ಒಂದು ಬದಲಾವಣೆಯನ್ನು ನೋಡ್ತೀರಾ. ಅದ್ಭುತವಾಗಿ ಫಲಿತಾಂಶ ಕೊಡುವಂತಹ ಈ ಒಂದು ಪರಿಹಾರ. ಸ್ನೇಹಿತರೆ, ಭಾನುವಾರದ ದಿನ ಇದು ಸೂರ್ಯಾಸ್ತದ ಸಮಯದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ಪರಿಹಾರ. ಮನೆಯ ಯಜಮಾನ ಅಥವಾ ಯಜಮಾನಿ ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಮನೆಯಲ್ಲಿ ಯಾರಾದರೂ ವಯಸ್ಸಾದಂಥವ್ರಿದ್ರೆ ಅವ್ರ ಕೈಯಲ್ಲೂ ಕೂಡ ಮಾಡಿಸ್ಬೋದು. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂಥದ್ದು 2 ದೀಪಗಳು ಬೇಕಾಗುತ್ತೆ. ಮಣ್ಣಿನ ದೀಪಗಳನ್ನು ತೆಗೆದುಕೊಳ್ಳಿ. 2 ಮಣ್ಣಿನ ದೀಪವನ್ನು ತೆಗೆದುಕೊಂಡು ಒಂದು ಮಣ್ಣಿನ ದೀಪದ ಮೇಲೆ ಇನ್ನೊಂದು ಮಣ್ಣಿನ ದೀಪವನ್ನು ಇಡಬೇಕಾಗುತ್ತೆ. ಒಂದು ಮಣ್ಣಿನ ದೀಪದ ಮೇಲೆ ಇನ್ನೊಂದು ಮಣ್ಣಿನ ದೀಪವನ್ನು ಇಟ್ಟು ಇದಕ್ಕೆ ನೀವು ಸಾಸಿವೆ ಎಣ್ಣೆ, ಮಸ್ಟರ್ಡ್ ಆಯಿಲ್ ಅಂತಾರಲ್ವ, ಅದನ್ನು ನೀವು ಬಳಸಬೇಕಾಗುತ್ತೆ. ಸಾಸಿವೆ ಎಣ್ಣೆಯನ್ನು ಬಳಸಿ 3 ಬತ್ತಿಗಳನ್ನು ಹಾಕಬೇಕಾಗುತ್ತೆ. 3 ಬತ್ತಿಗಳನ್ನು ಹಾಕಿ ಅನಂತರವಾಗಿ ಈ ಒಂದು ದೀಪಕ್ಕೆ 9 ಕಾಳು ಮೆಣಸುಗಳನ್ನು ಹಾಕಬೇಕಾಗತ್ತೆ. 9 ಕಾಳು ಮೆಣಸುಗಳನ್ನು ಹಾಕಿ ಈ ದೀಪವನ್ನು ಬೆಳಗಿಸ್ಬೇಕಾಗುತ್ತೆ. ಈ ದೀಪವನ್ನು ಬೆಳಗಿಸಿದ ನಂತರ ಅದನ್ನು ಕೈಯಲ್ಲಿ ಹಿಡಿದುಕೊಂಡು ಮನೆಯ ಮೂಲೆ ಮೂಲೆಗಳಿಗೂ ಕೂಡ ಈ ದೀಪವನ್ನು ನೀವು ತೆಗೆದುಕೊಂಡು ಹೋಗಬೇಕಾಗತ್ತೆ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಏನಾದರೂ ಋಣಾತ್ಮಕ ಶಕ್ತಿ, ನೆಗೆಟಿವಿಟಿ ಇದ್ದಂಥ ಸಂದರ್ಭದಲ್ಲಿ ಎಲ್ಲವನ್ನ ಕೂಡ ಈ ಒಂದು ಕಾಳು ಮೆಣಸಿನ ದೀಪ ಆಕರ್ಷಣೆ ಮಾಡಿಕೊಳ್ಳುತ್ತೆ. ಎಲ್ಲವನ್ನ ಆಕರ್ಷಣೆ ಮಾಡಿಕೊಂಡು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹೊರಹೊಮ್ಮುತ್ತೆ. ಇದು ಮನೆಯ ಸುತ್ತಮುತ್ತ ಅಂದರೆ ಮನೆಯ ಒಳಗಡೆ ಎಲ್ಲ ಮೂಲೆ ಮೂಲೆಗಳಲ್ಲೂ ಕೂಡ ಈ ದೀಪವನ್ನು ಹಿಡಿದು ಸಂಚಾರ ಮಾಡಿದ ನಂತರ ಈ ದೀಪವನ್ನು ಯಾವುದಾದರೂ ಒಂದು ಮೂಲೆಯಲ್ಲಿ ನೀವು ಇಡಬೇಕಾಗತ್ತೆ. ಅದು ಎಷ್ಟೊತ್ತು ಉರಿಯುತ್ತೋ ಅಷ್ಟೊತ್ತು ಉರಿದು ಆರಿದ ನಂತರ, ಅಂದರೆ ಮರುದಿನ ಬೆಳಗ್ಗೆ, ಸೋಮವಾರ ಬೆಳಗ್ಗೆ ನೀವು ಎದ್ದ ತಕ್ಷಣ ಫಸ್ಟು ಈ ದೀಪವನ್ನು ತೆಗೆದುಕೊಂಡೋಗಿ ಇದರಲ್ಲಿರುವಂಥ ಕಾಳು ಮೆಣಸುಗಳು ಮತ್ತು ಬತ್ತಿ ಇವೆರಡನ್ನ ಕೂಡ ತೆಗೆದುಕೊಂಡು ಯಾವುದಾದ್ರೂ ಒಂದು ಗಿಡದ ಕೆಳಗೆ, ಯಾರೂ ತುಳಿದೇ ಇಲ್ದಿರುವಂತಹ ಗಿಡದ ಕೆಳಗಡೆ ನೀವು ಇದನ್ನು ಹಾಕಬೇಕಾಗುತ್ತೆ. ಈ ರೀತಿ ಮಾಡ್ಬೋದು. ಅಥವಾ ಈ ಕಾಳು 9 ಕಾಳು ಮೆಣಸುಗಳನ್ನು ತೆಗೆದುಕೊಂಡು ಯಾವುದಾದ್ರೂ ಒಂದು ತೆಂಗಿನಕಾಯಿ ಚಿಪ್ಪು ಅದರ ಒಳಗಡೆ ಹಾಕಿ, ಅನಂತರವಾಗಿ ಬತ್ತಿಗಳನ್ನು ಕೂಡ ಅದರೊಳಗಡೆ ಹಾಕಿ ಒಂದು 4-5 ಬಿಲ್ಲೆ ಕರ್ಪೂರಗಳನ್ನು ಹಾಕಿ ಅದನ್ನು ಸುಟ್ಟು ಬಿಡ್ಬೋದು. ತೆಂಗಿನಕಾಯಿ ಚಿಪ್ಪು ಪೂರ್ತಿಯಾಗಿ ಉರಿದು ಅದು ಕೂಡ ಸುಟ್ಟು ಬೂದಿ ಆದರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳು, ಎದುರು ಇದ್ದಂಥವ್ರು ನಿಮ್ಮ ಮೇಲೆ ಹಾಕಿರುವಂತಹ ಒಂದು ದೋಷಗಳು, ಶಾಪಗಳು, ಕಣ್ದೃಷ್ಟಿಗಳು, ಮಾಟ ಮಂತ್ರಗಳು, ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ ಕೇವಲ ಈ ಕಾಳು ಮೆಣಸಿನ ಈ ಒಂದು ದೀಪದಿಂದ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ದೂರವಾಗುತ್ತೆ. ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ, ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನೂ ಕೂಡ ನಿಮಗೆ ಸಮಸ್ಯೆಗಳು ದೂರವಾಗಿಲ್ಲ ಅಂದರೆ ಇದೇ ಭಾನುವಾರ ಮಾಡಿಕೊಳ್ಳುವಂತಹ, ಅದರಲ್ಲೂ ಕಾಳು ಮೆಣಸಿನಿಂದ ಮಾಡಿಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ರಾತ್ರಿ ಮಲಗುವ ಮುನ್ನ ಒಂದು ಗಾಜಿನ ಲೋಟದಲ್ಲಿ ನೀರನ್ನು ತುಂಬಿಟ್ಟು ಅದಕ್ಕೆ 11 ಕಾಳು ಮೆಣಸುಗಳನ್ನು ಹಾಕಿ ಇಡೀ ರಾತ್ರಿ ನೀವು ಮಲಗುವ ಮಂಚದ ಕೆಳಗಡೆ ಆಗಿರಲಿ, ಯಾವುದಾದ್ರೂ ಒಂದು ರೂಮಿನ, ನಿಮ್ಮ ಮನೆಯ ಒಂದು ರೂಮಿನ ಕೆಳಗಡೆ, ಅಂದರೆ ನೀವು ಮಲಗುವಂಥ ಒಂದು ರೂಮಿನ ಕೆಳಗಡೆ ಪಕ್ಕದಲ್ಲಿ ಎಲ್ಲಾದರೂ ನೀವು ಇಟ್ಕೊಂಬಿಡಿ. ಬೆಳಗ್ಗೆ ಎದ್ದ ತಕ್ಷಣ ಈ ಕಾಳು ಮೆಣಸಿನ ನೀರೇನಿದೆ ನೋಡಿ, ಇದರಲ್ಲಿ ನಿಮ್ಮ ಬಿಂಬವನ್ನು ನೋಡ್ಕೊಳ್ಬೇಕು, ನಿಮ್ಮ ಮುಖವನ್ನು ನೋಡ್ಕೊಳ್ಬೇಕು. ಅನಂತರವಾಗಿ ಈ ಒಂದು ನೀರನ್ನು ತೆಗೆದುಕೊಂಡು ಹೋಗಿ ಮನೆಯಿಂದ ಹೊರಗಡೆ, ಮನೆಯ ಒಳಗಡೆ ಸಿಂಕಲ್ ಚೆಲ್ತೀನಿ, ಬಚ್ಚಲಲ್ಲಿ ಚೆಲ್ತೀನಿ ಅಂದ್ಕೊಳ್ಬೇಡಿ. ಮನೆಯಿಂದ ಹೊರಗಡೆ ಯಾರು ತುಳಿದಿರುವಂಥ ಜಾಗವನ್ನು ನೋಡಿ, ಅಥವಾ ಡ್ರೈನೇಜಲ್ಲೂ ಕೂಡ ನೀವು ಇದನ್ನು ಚೆಲ್ಲಬಹುದು, ಅಥವಾ ಯಾವುದಾದ್ರೂ ಗಿಡದ ಕೆಳಗೆ ಕೂಡ ನೀವು ಇದನ್ನು ಚೆಲ್ಲಬಹುದು. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ನೀವು ಒಂದು 3 ವಾರ, ಒಂದು 3 ಭಾನುವಾರನೋ 5 ಭಾನುವಾರನೋ ನೀವು ಮಾಡ್ಕೊಳ್ಳಿ. ಮೊದಲು ತಿಳಿಸ್ಕೊಟ್ಟಂಥ ಪರಿಹಾರವನ್ನು ಅಷ್ಟೇ 3 ಭಾನುವಾರನೋ 5 ಭಾನುವಾರನೋ ನೀವು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಮನೆಯಲ್ಲಿರುವಂಥ ಋಣಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಹೊರಟು ಹೋಗುತ್ತೆ. ಯಾರಾದರೂ ಕೆಟ್ಟ ದೃಷ್ಟಿ ಮಾಡಿ ಮಾಟ ಮಂತ್ರ ವ್ಯಾಜ್ಯಗಳು ಏನೇ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳೆಲ್ಲ ಮಂಜಿನಂತ ಕರಗಿ ಹೋಗಿ ಅದೃಷ್ಟವೇ ಬದಲಾಗಿ ಹೋಗುತ್ತೆ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಯಾವುದೇ ಕೆಲಸಕ್ಕೆ ಕೈ ಇಟ್ಟು ಕೂಡ ಏಳಿಗೆಯನ್ನು ಕಾಣ್ತೀರಾ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ, ಈ ಪರಿಹಾರ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.